ಈಗಿನ ಕಾಲದಲ್ಲಿ ನಮ್ಮ ಬ್ಯುಸಿ ಸ್ಕೆಡ್ಯೂಲ್ನಲ್ಲಿ ಪ್ರತಿಯೊಬ್ಬರು ವಯಸ್ಸಿನ ಮಿತಿ ಇಲ್ಲದೆ ಬಳಲುತ್ತಿರುವ ಸಮಸ್ಯೆ ಎಂದರೆ ಬೊಜ್ಜು. ಹೊಟ್ಟೆಯ ಭಾಗದಲ್ಲಿ ಅಧಿಕವಾಗಿ ಕೊಬ್ಬಿನ ಅಂಶವು ಸೇರ್ಪಡೆಯಾಗುವುದರಿಂದ ಈ ರೀತಿಯ ಬೊಜ್ಜು ಸಮಸ್ಯೆಯನ್ನ ಎದುರಿಸಬೇಕಾಗುತ್ತದೆ. ಇನ್ನು ಬೊಜ್ಜಿನಿಂದಾಗುವ ಆರೋಗ್ಯ ಸಮಸ್ಯೆಗಳು ಒಂದೆರಡಲ್ಲ. ಇದರಿಂದ ಶುಗರ್, ಬಿಪಿ, ಥೈರಾಯ್ಡ್ನಂತಹ ದೀರ್ಘಕಾಲಿಕ ರೋಗಗಳು ಕೂಡ ಬರುವ ಸಾಧ್ಯತೆಗಳು ಜಾಸ್ತಿ. ಅಷ್ಟೇ ಅಲ್ಲದೆ ಫ್ಯಾಟ್ ಅಧಿಕವಾಗಿ ಪೇರಿಕೊಳ್ಳುವುದರಿಂದ ಹೃದಯ ಸಂಬಂಧಿ ಕಾಯಿಲೆಗಳನ್ನು ಕೂಡ ಎದುರಿಸಬೇಕಾಗಬಹುದು. ಇನ್ನು ಇಷ್ಟಕ್ಕೂ ಬೊಜ್ಜಿನ ಸಮಸ್ಯೆ ಪ್ರಾರಂಭವಾಗಲು ಕಾರಣವೇನೆಂದರೆ ಈಗಿನ ಕಾಲದಲ್ಲಿ ನಾವು ಒಂದೇ ಕಡೆ ಕೂತು ಕೆಲಸ ಮಾಡುವುದು ಜಾಸ್ತಿ ಹಾಗೂ ಶರೀರಕ್ಕೆ ಅಗತ್ಯವಾದ ವ್ಯಾಯಾಮಗಳನ್ನು ಕೂಡ ನಾವು ನೀಡುವುದಿಲ್ಲ. ಇನ್ನು ಜಂಕ್ ಫುಡ್ ನ ಸೇವನೆ, ಇವೆಲ್ಲ ಕಾರಣಗಳಿಂದ ಇನ್ನು ಇತ್ಯಾದಿ ಕಾರಣಗಳಿಂದ ಬೊಜ್ಜಿನ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಹಾಗಿದ್ದಲ್ಲಿ ಪ್ರತಿನಿತ್ಯ ನಮಗೆ ವ್ಯಾಯಾಮ ಮಾಡಲು ಸಮಯವಿಲ್ಲ ಹಾಗೂ ಡಯಟ್ ಮಾಡಲು ಆಗುವುದಿಲ್ಲ ಎನ್ನುವಂಥವರಿಗಾಗಿ ಈ ಒಂದು ಸಿಂಪಲ್ ಸಲಹೆಯಿಂದ ಬೊಜ್ಜನ್ನು ಕರಗಿಸುವುದು ಹೇಗೆ ಎಂಬುದನ್ನ ತಿಳಿದುಕೊಳ್ಳೋಣ. ಅದಕ್ಕಾಗಿ ಬೇಕಾದದ್ದು ಇಷ್ಟೇ, ಸಬ್ಜಾ ಬೀಜಗಳು. ಸಬ್ಜಾ ಬೀಜಗಳನ್ನು ತೆಗೆದುಕೊಂಡು ಪ್ರತಿನಿತ್ಯ ಸೇವಿಸಿದ್ದೇ ಆದರೆ ಆರೋಗ್ಯದಲ್ಲಿನ ಅನೇಕ ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸಬಹುದು. ಅದರಲ್ಲೂ ಪ್ರಮುಖವಾಗಿ ಶರೀರದ ಅಧಿಕ ತೂಕವನ್ನು, ಹೆಚ್ಚಿನ ಅಂಶದ ಕೊಬ್ಬನ್ನು ನಿರ್ಮೂಲನೆಗೊಳಿಸಲು ಸಬ್ಜಾ ಬೀಜಗಳು ತುಂಬಾ ಉಪಯೋಗಕಾರಿ ಎಂದೇ ಹೇಳಬೇಕು. ಅಷ್ಟೇ ಅಲ್ಲದೆ ದೇಹದಲ್ಲಿರುವ ಅಧಿಕ ನೀರಿನ ಅಂಶವನ್ನು ಈ ಸಬ್ಜಾ ಬೀಜಗಳು ತೆಗೆದುಹಾಕುತ್ತವೆ. ಇನ್ನು ಬೊಜ್ಜನ್ನು ಕರಗಿಸಲು ಇದನ್ನು ಉಪಯೋಗಿಸುವುದು ಹೇಗೆ ಎಂಬುದನ್ನ ನಾವಿಂದು ನಿಮಗೆ ಈ ವಿಡಿಯೋದಲ್ಲಿ ಹೇಳಲಿದ್ದೇವೆ. ಮೊದಲಿಗೆ ಸ್ವಲ್ಪ ಸಬ್ಜಾ ಬೀಜಗಳನ್ನು ತೆಗೆದುಕೊಂಡು ಒಂದು ಇಪ್ಪತ್ತು ನಿಮಿಷಗಳವರೆಗೆ ಅವುಗಳನ್ನು ನೀರಿನಲ್ಲಿ ನೆನೆಯಲು ಬಿಡಿ. ನಂತರ ಹಾಲನ್ನು ಚೆನ್ನಾಗಿ ಕುದಿಸಿ ಸ್ಟವ್ ಆಫ್ ಮಾಡಿದ ನಂತರ ಅದರಲ್ಲಿ ಒಂದು ಗ್ಲಾಸ್ ಹಾಲಿನಲ್ಲಿ ಎರಡು ಟೀ ಸ್ಪೂನ್ ನಷ್ಟು ನೆನೆಸಿದ ಸಬ್ಜಾ ಬೀಜಗಳನ್ನು ಹಾಕಿ ಚೆನ್ನಾಗಿ ಬೆರೆಸಿ ಕುಡಿಯಿರಿ. ಇದನ್ನು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನ ನಂತರ ಅಥವಾ ಬ್ರೇಕ್ಫಾಸ್ಟ್ ಬದಲಿಗೆ ತೆಗೆದುಕೊಂಡರೂ ಒಳ್ಳೆಯದೇ. ಅಷ್ಟೇ ಅಲ್ಲದೆ ಸಬ್ಜಾ ಬೀಜಗಳಲ್ಲಿರುವ ಪೋಷಕಾಂಶಗಳು ದೇಹಕ್ಕೆ ಸರಿಹೊಂದುವಷ್ಟು ಶಕ್ತಿಯನ್ನು ನೀಡುತ್ತವೆ. ಇನ್ನು ಹಾಲು ದೇಹಕ್ಕೆ ಎಷ್ಟು ಒಳ್ಳೆಯದು ಎಂದು ನಾವು ವಿಶೇಷ ವಿವರಣೆ ನೀಡಬೇಕಿಲ್ಲ. ಹಾಗಾಗಿ ಇದು ಪ್ರತಿನಿತ್ಯ ಆಹಾರದಂತೆ ಸೇವಿಸುವುದನ್ನ ಅಭ್ಯಾಸ ಮಾಡಿಕೊಳ್ಳಿ. ಇದರಿಂದ ನಿಮ್ಮ ಆರೋಗ್ಯ ಸಮಸ್ಯೆಗಳು ದೂರವಾಗುತ್ತವೆ, ನಿಮ್ಮ ಆರೋಗ್ಯ ಚೇತರಿಸಿಕೊಳ್ಳುತ್ತದೆ. ಅಷ್ಟೇ ಅಲ್ಲದೆ ನಿಮ್ಮ ಬೊಜ್ಜನ್ನು ಕರಗಿಸಲು ತುಂಬಾ ಉಪಯೋಗಕಾರಿಯಾಗುತ್ತದೆ. ನೀವು ಪ್ರತಿನಿತ್ಯ ಒಂದು ಗ್ಲಾಸ್ ಹಾಲಿನಲ್ಲಿ ಸಬ್ಜಾ ಬೀಜಗಳನ್ನು ಬೆರೆಸಿಕೊಂಡು ಕುಡಿದಿದ್ದೆ ಆದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಬೊಜ್ಜು ಕರಗಿ ಮತ್ತೆ ನಾರ್ಮಲ್ ಸ್ಥಿತಿಗೆ ನಿಮ್ಮ ಹೊಟ್ಟೆಯನ್ನು ಕಾಣಬಹುದಾಗುತ್ತದೆ. ಇದಕ್ಕೆ ಯಾವುದೇ ವಯಸ್ಸಿನ ಭೇದವಿಲ್ಲದೆ ಎಲ್ಲರೂ ಸೇವಿಸತಕ್ಕಂಥದ್ದು ಈ ಸಬ್ಜಾ ಬೀಜಗಳು. ಇಷ್ಟೊಂದು ಸರಳವಾದ ಸಲಹೆಯಿಂದ ಬೊಜ್ಜನ್ನು ಕರಗಿಸಲು ಸಾಧ್ಯವಾದರೆ ಇನ್ಯಾಕೆ ತಡ, ಇಂದಿನಿಂದಲೇ ಆರಂಭಿಸಿ. ಹಾಗೂ ಇದು ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡಿ. ಹಾಗೂ ಈ ಸಲಹೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.